ಪಶ್ಚಿಮ ಘಟ್ಟದ ಪಾರಂಪರಿಕ ಬೆಟ್ಟ, ಗೋಮಾಳ ಜೀವವೈವಿಧ್ಯತೆಯ ಉಳಿವಿಗಾಗಿ ಸುಸ್ಥಿರ ಅಭಿವೃದ್ಧಿಗಾಗಿ ಜಾಗೃತಿ ಅಭಿಯಾನ ಉತ್ತರ ಕನ್ನಡ ಜಿಲ್ಲೆಯ ಶಿರಸಿ ತಾಲೂಕಿನ ಯಡಳ್ಳಿಯ ಸಹಕಾರ ಸಂಘದಲ್ಲಿಂದು ನಡೆಯಿತು. ಸೋಂದಾ ಸ್ವರ್ಣವಲ್ಲಿ ಮಠದ ಗಂಗಾಧರೇಂದ್ರ ಸರಸ್ವತಿ ಸ್ವಾಮೀಜಿ ಸಸಿ ನೆಡುವ ಮೂಲಕ ಅಭಿಯಾನಕ್ಕೆ ಚಾಲನೆ ನೀಡಿದರು. ಈ ವೇಳೆ ಸಂಸದ ವಿಶ್ವೇಶ್ವರ ಹೆಗಡೆ ಕಾಗೇರಿ, ಪರಿಸರ ಹೋರಾಟಗಾರ ಅನಂತ ಹೆಗಡೆ ಆಶೀಸರ, ಉಪ ಅರಣ್ಯ ಸಂರಕ್ಷಣಾಧಿಕಾರಿ ಡಾಕ್ಟರ್ ಅಜ್ಜಯ್ಯ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು. ಬಳಿಕ ವಿಶ್ವೇಶ್ವರ ಹೆಗಡೆ ಕಾಗೇರಿ, ಪ್ರಧಾನಿ narendra modi ನೇತೃತ್ವದ ಸರ್ಕಾರ ಪರಿಸರ, ಕೃಷಿಗೆ ಪೂರಕವಾದ ಹಲವು ಯೋಜನೆಗಳನ್ನು ಜಾರಿಗೆ ತಂದಿದೆ. ಅವುಗಳನ್ನು ಸದುಪಯೋಗಪಡಿಸಿಕೊಳ್ಳುವುದು ಅಗತ್ಯವಾಗಿದೆ ಎಂದರು.
ಗಾಂವಟಾಣ ಯಾವ್ದು ಹೇಳೋದನ್ನೆಲ್ಲ ಮಾಡ್ತಿದ್ದಾರೆ. ನಾವು ನಮ್ಮ ನಮ್ಮ ವಹಿವಾಟಿನಲ್ಲಿ ಇರೋದನ್ನ ಒಂದ್ ಸ್ವಲ್ಪ ಬಾಂದಿಗಿಂದ ಹಾಕೊಂಡ್ರೆ ಮುಂದೆ ಅದಕ್ಕೂ ನಾವು ಏನಾದ್ರು ಒಂದ್ ಸರ್ವೆ ನಂಬರ್ ಕೊಡಿ ಹೇಳಿ ಕೇಳಲಿಕ್ಕೆ ಆಗ್ತದೆ.
ಜಿಲ್ಲೆಯಲ್ಲಿ ನಡೆಸಿ
ಅನಂತ ಹೆಗಡೆ ಆಶೀಸರ, ಬೆಟ್ಟ ಗೋಮಾಳ ರಕ್ಷಣೆಗಾಗಿ ಜಾಗೃತಿ ಅಭಿಯಾನ ನಡೆಸಲಾಗಿದೆ. ಸಾರ್ವಜನಿಕರು ಸೇರಿದಂತೆ ಎಲ್ಲೆಡೆ ಉತ್ತಮ ಸಹಕಾರ ದೊರೆತಿದೆ ಎಂದು ಹೇಳಿದರು.
ಅವರು ಆಚೆ ಕಡೆಗೆ ಪುಟ್ಟನ್ ಮನೆಯವರು, ಇತ್ತೀಚೆಗೆ ಯಲ್ಲಾಪುರದ ಹಳ್ಳಿಗಳ ಜನರು ಸಂರಕ್ಷಣೆ ಮಾಡೋದ್ರ ಬಗ್ಗೆ, ಬೆಟ್ಟ ನಾಶ ಆಗೋದನ್ನ, ಬೆಟ್ಟ ಅತಿಕ್ರಮಣ ಆಗೋದನ್ನ ತಡೆಯೋ ವಿಷಯದಲ್ಲಿ.
ಡಾಕ್ಟರ್ ಅಜ್ಜಯ್ಯ, ಬೆಟ್ಟ ಸಂರಕ್ಷಣೆಯಿಂದ ರೈತರಿಗೆ ಮತ್ತಷ್ಟು ಅನುಕೂಲವಾಗಲಿದೆ. ಪಶ್ಚಿಮ ಘಟ್ಟದಲ್ಲಿರುವ ಬೆಟ್ಟದ ಸಾಲು ಜೀವ ವೈವಿಧ್ಯತೆ ಬೇರೆಲ್ಲೂ ಕಾಣಲು ಸಿಗುವುದಿಲ್ಲ ಎಂದರು.
ಭಾರತ ವಿಕಸಿತ ಕೃಷಿ ಅಭಿಯಾನ ಕಾರ್ಯಕ್ರಮವನ್ನು ಇವತ್ತು ಚಾಲನೆ ನೀಡಲಾಗಿದೆ ಮಾನ್ಯ ಸಂಸದರು ಮತ್ತು ಪರಮ ಪೂಜ್ಯರಿಂದ.